ಸ್ನೇಹಿತರೆ, ದಸರಾದಲ್ಲಿ ಗೊಂಬೆ ಕೂರಿಸುವ ಪದ್ಧತಿ ಬಹಳಷ್ಟು ಮಂದಿಯಲ್ಲಿದೆ. ಈ ಗೊಂಬೆ ಕೂರಿಸುವ ಪದ್ಧತಿ ಸುಮಾರು ಹದಿನೆಂಟನೇ ಶತಮಾನದಿಂದ ಮನೆ ಮನೆಯಲ್ಲೂ ಜಾರಿಗೆ ಬಂದಿದೆ ಎನ್ನಬಹುದು. ನವರಾತ್ರಿ ಸಂದರ್ಭದಲ್ಲಿ ದಸರಾ ಗೊಂಬೆಗಳನ್ನು ಕೂರಿಸಿ ಪೂಜಿಸುವ ಪರಿಪಾಠವನ್ನು ಇಂದಿಗೂ ಸಾಕಷ್ಟು ಮನೆಗಳಲ್ಲಿ ಮುಂದುವರಿಸುತ್ತಾ ಬಂದಿದ್ದಾರೆ. ನವರಾತ್ರಿ ಆರಂಭಕ್ಕೆ ಇನ್ನೇನು ಕೆಲವೇ ದಿನಗಳಿವೆ. ನವರಾತ್ರಿ ಅಂದರೆ ಸಾಕು, ಮೈಸೂರು ದಸರಾದ ಸಡಗರ ಶುರುವಾಗುತ್ತದೆ. ಈ ಒಂಬತ್ತು ದಿನಗಳ ಕಾಲ ನಡೆಯುವಂಥ ಉತ್ಸವಕ್ಕೆ ಒಂದು ತಿಂಗಳು ಮುಂಚಿತವಾಗಿಯೇ ಭರ್ಜರಿಯಾದ ತಯಾರಿ ಆರಂಭವಾಗುತ್ತದೆ. ಮೈಸೂರು ನಿವಾಸಿಗರಿಗಂತೂ ಹೇಳುವುದೇ ಬೇಡ, ಇಡೀ ತಿಂಗಳು ಹಬ್ಬದ ವಾತಾವರಣದಿಂದ ಕೂಡಿರುತ್ತದೆ. ಬರೀ ಮೈಸೂರಿಗಷ್ಟೇ ಅಲ್ಲ, ಇಡೀ ಕರ್ನಾಟಕದ ಜನತೆಗೆ ಮೈಸೂರು ದಸರಾ ನಾಡ ಹಬ್ಬವಾಗಿದೆ. ಹೀಗಿರುವಾಗ ನಾವಿಂದು ದಸರಾದ ಒಂದು ಪ್ರಮುಖ ಭಾಗವಾದ ಆಚರಣೆಯ ಬಗ್ಗೆ ತಿಳಿದುಕೊಳ್ಳಲೇಬೇಕು. ಅದುವೇ ಗೊಂಬೆ ಕೂರಿಸುವ ಪದ್ಧತಿ. ಗೊಂಬೆ ಮನೆ ಗೊಂಬೆ ಮನೆ ಎನ್ನುವುದು ದಸರಾ ಸಂದರ್ಭದಲ್ಲಿ ಮನೆಗಳಲ್ಲಿ ಗೊಂಬೆಗಳನ್ನು ಅಲಂಕರಿಸಿ ಕೂರಿಸುವಂತಹ ಪದ್ಧತಿ. ಈ ಒಂದು ಗೊಂಬೆ ಕೂರಿಸುವಂತಹ ಪದ್ಧತಿ ಹದಿನೆಂಟನೇ ಶತಮಾನದಿಂದ ಮನೆ ಮನೆಯಲ್ಲೂ ಜಾರಿಗೆ ಬಂದಿತು. ಈಗೀಗ ಇದು ಕಡಿಮೆ ಕಾಣಲು ಸಿಗುತ್ತೆ. ಆದರೆ ಯಾರು ಇಂದಿನಿಂದಲೂ ಈ ಸಂಪ್ರದಾಯವನ್ನು ಆಚರಿಸುತ್ತಾ ಬಂದಿದ್ದಾರೋ ಅಂಥವರ ಮನೆಯಲ್ಲಿ ಈ ಗೊಂಬೆ ಮನೆಯನ್ನು ನೋಡಬಹುದು. ನವರಾತ್ರಿ ಸಂದರ್ಭದಲ್ಲಿ ದಸರಾ ಗೊಂಬೆಗಳನ್ನು ಕೂರಿಸಿ ಪೂಜಿಸುವ ಪರಿಪಾಠವನ್ನು ಇಂದಿಗೂ ಸಾಕಷ್ಟು ಮಂದಿ ಮಾಡ್ತಾ ಇದ್ದಾರೆ. ದಸರಾ ಬಂತೆಂದರೆ ಸಾಕು, ಗೊಂಬೆ ಮನೆಯನ್ನು ನಿರ್ಮಿಸಲು ಮನೆಯವರು ಕುತೂಹಲದಿಂದ ಕಾಯುತ್ತಿರ್ತಾರೆ. ಅದಕ್ಕಾಗಿ ಒಂದೆರಡು ತಿಂಗಳು ಮುಂಚಿತವಾಗಿ ಯಾವ ರೀತಿ ಗೊಂಬೆಗಳನ್ನು ಜೋಡಿಸಬೇಕು ಎನ್ನುವ ಥೀಮನ್ನು ಮಾಡುತ್ತಾರೆ. ಇನ್ನೂ ಕೆಲವರು ಒಂದು ವರ್ಷ ಮುಂಚಿತವಾಗಿಯೇ ಬರುವ ವರ್ಷಕ್ಕೆ ಗೊಂಬೆ ಮನೆಯ ಥೀಮ್ ಯಾವುದು ಅನ್ನೋದನ್ನು ನಿರ್ಧರಿಸ್ತಾರೆ. ಅದಕ್ಕೆ ತಕ್ಕಂತೆ ಬೇಕಾದ ರೀತಿಯಲ್ಲಿ ತಯಾರಿಗಳನ್ನು ಮುಂಚಿತವಾಗಿ ಮಾಡ್ಕೋತಾರೆ. ಗೊಂಬೆಯನ್ನು ತಮ್ಮ ಥೀಮ್ಗೆ ತಕ್ಕಂತೆ ಸಂಗ್ರಹಿಸಲು ಪ್ರಾರಂಭಿಸ್ತಾರೆ. ದಸರಾ ಹಬ್ಬದಲ್ಲಿ ಮನೆ ಮನೆಗಳಲ್ಲಿ ಗೊಂಬೆಯನ್ನು ಕೂರಿಸುವ ಪದ್ಧತಿ ಮೈಸೂರು ಪ್ರಾಂತ್ಯದಲ್ಲಿ ಮೊಟ್ಟ ಮೊದಲ ಬಾರಿ ಆರಂಭವಾಯಿತು. ಮೈಸೂರು ದಸರಾ ಎಂದು ಜಗತ್ ಪ್ರಸಿದ್ಧಿ ಪಡೆದಿರುವ ಆಚರಣೆ ಮೈಸೂರು ಅರಮನೆಯಲ್ಲಿ ನಡೆದರೆ, ಮೈಸೂರು ರಾಜರ ಪ್ರಜೆಗಳೆಲ್ಲ ಮನೆಯಲ್ಲಿಯೂ ಪಟ್ಟದ ಗೊಂಬೆಗಳನ್ನು ಇಟ್ಟು ಪೂಜಿಸುವ ಪದ್ಧತಿ ಬೆಳೆದು ಬಂತು. ನೀವು ಕೂಡ ನಿಮ್ಮ ಮನೆಯಲ್ಲಿ ಗೊಂಬೆ ಕೂರಿಸುವ ಆಲೋಚನೆ ಇದ್ದರೆ ಅದನ್ನು ಹೇಗೆ ಮಾಡೋದು, ಯಾವ ರೀತಿ ಅಲಂಕರಿಸೋದು ಅನ್ನೋದನ್ನು ಕೂಡ ತಿಳಿದುಕೊಳ್ಳೋಣ. ಸ್ನೇಹಿತರೆ, ಸಾಮಾನ್ಯವಾಗಿ ಮನೆಗಳಲ್ಲಿ ಗೊಂಬೆ ಕೂರಿಸುವಾಗ ಒಂಬತ್ತು, ಏಳು, ಐದು ಹಂತಗಳಲ್ಲಿ ಗೊಂಬೆಗಳನ್ನು ಕೂರಿಸ್ತಾರೆ. ಹೆಚ್ಚು ಗೊಂಬೆಯ ಕಲೆಕ್ಷನ್ ಇದ್ದವರು ಒಂಬತ್ತು ಹಂತಗಳಲ್ಲಿ ಕೂರಿಸಿದ್ರೆ, ಇನ್ನು ಕೆಲವರು ಏಳು ಹಂತಗಳಲ್ಲಿ, ಇನ್ನು ಕೆಲವರು ಸರಳವಾಗಿ ಐದು ಹಂತ, ಮೂರು ಹಂತಗಳಲ್ಲೂ ಕೂರಿಸ್ತಾರೆ. ನಿಮ್ಮಲ್ಲಿ ಎಷ್ಟು ಗೊಂಬೆಗಳಿವೆಯೋ ಅದಕ್ಕೆ ಅನುಗುಣವಾಗಿ ನೀವು ಈ ಹಂತವನ್ನು ಆಯ್ಕೆ ಮಾಡಿಕೊಳ್ಳಿ. ಗೊಂಬೆಗಳನ್ನು ಕೂರಿಸಲು ಮರದ ಸ್ಟ್ಯಾಂಡ್ಗಳನ್ನು ಬಳಸಬಹುದು. ಒಂದು ವೇಳೆ ಮರದ ಸ್ಟ್ಯಾಂಡ್ ಇಲ್ಲದಿದ್ದರೆ ಸ್ಟೀಲ್ ಸ್ಟ್ಯಾಂಡನ್ನು ಕೂಡ ಬಳಸ್ಕೊಳ್ಬಹುದು. ಹಬ್ಬಕ್ಕೆ ಒಂದು ವಾರ ಮುಂಚಿತವಾಗಿ ಗೊಂಬೆ ಸ್ಟ್ಯಾಂಡನ್ನು ಇಡಬೇಕು. ಎಲ್ಲಕ್ಕಿಂತ ಮುಖ್ಯವಾಗಿ ರಾಜ ರಾಣಿ ಎಂಬ ಪಟ್ಟದ ಗೊಂಬೆಗಳು ಪ್ರಮುಖವಾಗಿ ಇರಲೇಬೇಕು. ಆ ಗೊಂಬೆಗಳನ್ನು ಕೂರಿಸಿ ಅದಕ್ಕೆ ಪೂಜೆಯನ್ನು ಮಾಡಬೇಕು. ಮೇಲಿನ ಮೆಟ್ಟಿಲಿನಲ್ಲಿ ರಾಜ ರಾಣಿ, ಕೆಳಭಾಗದಲ್ಲಿ ಕಳಸ ಇಡುವುದು ಕಡ್ಡಾಯ. ಗೊಂಬೆಗಳನ್ನು ಕೂರಿಸೋದ್ರ ಜೊತೆ ಕಳಸವನ್ನು ಇಡುವುದು ಕೂಡ ಪ್ರಮುಖವಾದ ಭಾಗನೇ. ಇನ್ನು ಗೊಂಬೆ ಕೂರಿಸುವವರು ಪ್ರತಿ ವರ್ಷ ಹಳೆಯ ಗೊಂಬೆಯ ಜೊತೆ ಒಂದು ಹೊಸ ಗೊಂಬೆ ಜೋಡಿಯನ್ನು ಸೇರಿಸಿ ಗೊಂಬೆಯನ್ನು ಕೂರಿಸಬೇಕು ಅನ್ನೋದು ಹಿಂದಿನಿಂದಲೂ ನಡೆದುಕೊಂಡು ಬಂದಿರುವಂತಹ ಸಂಪ್ರದಾಯ. ಹಾಗಾಗಿ ಪ್ರತಿಯೊಬ್ಬರೂ ಹಳೆ ಗೊಂಬೆ ಜೊತೆಗೆ ಈ ವರ್ಷದ ಹೊಸ ಒಂದು ಗೊಂಬೆಯನ್ನು ತಂದು ಜೋಡಿಸ್ತಾರೆ. ಸ್ನೇಹಿತರೆ, ದಸರಾ ಅಂದ ಮೇಲೆ ಪಟ್ಟದ ಗೊಂಬೆಗಳು ಇರಲೇಬೇಕು. ಪಟ್ಟದ ಗೊಂಬೆಗಳ ಜೊತೆ ಅಷ್ಟಲಕ್ಷ್ಮಿಯರು, ಆನೆಗಳು, ರಾಮ, ಕೃಷ್ಣ, ದೇವತೆಗಳು, ದೇವಿಯರು, ಹೀಗೆ ಹಲವಾರು ವಿಗ್ರಹಗಳನ್ನು ನಾವು ಗೊಂಬೆಗಳನ್ನು ಕೂರಿಸಲಾಗುತ್ತೆ. ಒಂದು ಹಂತದಲ್ಲಿ ದೇವರ ಗೊಂಬೆಗಳಾದರೆ ಮತ್ತೊಂದು ಹಂತದಲ್ಲಿ ಅರಮನೆಗೆ ಸಂಬಂಧಿಸಿದ ಗೊಂಬೆಗಳು, ಪ್ರಾಣಿಗಳು, ಹಳ್ಳಿಯ ಜನರು, ಮಹಿಷಮರ್ದಿನಿ ದೇವಿಯ ಹಲವು ಭಾವಭಂಗಿಯ ಬೊಂಬೆಗಳ ಜೋಡಣೆ, ನೀಲಮೇಘ ಶ್ಯಾಮ, ನಿತ್ಯಾನಂದ ಧಾಮನ ಕತೆಗಳ ಮನಮೋಹಕ ಗೊಂಬೆಗಳ ಜೋಡಣೆ, ಇಲ್ಲ ಹದಿನಾಲ್ಕು ವರ್ಷ ವನವಾಸದಿಂದ ಮರಳಿ ಬಂದಂಥ ಸೀತಾರಾಮರ ಕಥೆಯನ್ನು ಹೇಳುವಂತಹ ರಾಮಾಯಣದ ಗೊಂಬೆಗಳನ್ನು ಹೋಲುವಂತಹ ಕತೆ ಗೊಂಬೆಗಳ ಜೋಡಣೆಯನ್ನು ಮಾಡಬಹುದು. ಇಲ್ಲ ನಮ್ಮ ಪರಂಪರೆ, ನೀತಿಕತೆ, ಪುರಾಣಗಳನ್ನು ಪ್ರತಿನಿಧಿಸುವಂತಹ ಗೊಂಬೆಗಳನ್ನು ಜೋಡಿಸಬಹುದು. ಹೀಗೆ ಹಲವಾರು ದೈನಂದಿನ ಜೀವನಕ್ಕೆ ಸಂಬಂಧಪಟ್ಟ ಸಣ್ಣ ಪುಟ್ಟ ಗೊಂಬೆಗಳನ್ನು ಕೂರಿಸಬಹುದು. ಕೆಲವರು ಪ್ರತಿ ವರ್ಷ ವಿಭಿನ್ನವಾದ ಥೀಮ್ ಪ್ರಕಾರ ಗೊಂಬೆಯನ್ನು ಕೂರಿಸ್ತಾರೆ. ಇನ್ನು ಪ್ರತಿ ಬಾರಿ ಒಂದೆರಡು ಹೊಸ ಗೊಂಬೆಗಳನ್ನು ಕೊಳ್ಳುವುದಾದರೆ ಸರಿ, ಅದು ಬಿಟ್ಟು ಎಲ್ಲ ಗೊಂಬೆಗಳನ್ನು ಹೊಸದಾಗಿ ಕೊಳ್ಳುವುದು ಅಸಾಧ್ಯ. ಹೀಗಿರುವಾಗ ನೀವು ನಿಮ್ಮಲ್ಲಿರುವ ಹಳೆಯ ಗೊಂಬೆಗೆ ವಿಭಿನ್ನವಾದ ವಿನ್ಯಾಸವನ್ನು ನೀಡಬಹುದು. ನಿಮ್ಮ ಬಹಳ ಹಳೆಯದಾದ ಗೊಂಬೆಗೆ ವಿಭಿನ್ನವಾದ ಬಣ್ಣವನ್ನು ಮಾಡಿ ಅದನ್ನು ಹೊಸದಾಗಿ ಕಾಣುವಂತೆ ಮಾಡಿ. ಚನ್ನಪಟ್ಟಣದ ಹೇಳಿ ಕೇಳಿ ಗೊಂಬೆಗಳಿಗೆ ಫೇಮಸ್ ಆಗಿರುವಂತಹ ಚನ್ನಪಟ್ಟಣ ಕೋಲಾರದಿಂದ ವಿಭಿನ್ನ ಗೊಂಬೆಗಳನ್ನು ನೀವು ಸಂಗ್ರಹಿಸ್ಬೋದು. ಸ್ನೇಹಿತರೆ, ಹೀಗೆ ನಾವು ದಸರಾ ಗೊಂಬೆಗಳನ್ನು ಕೂರಿಸಿ ಮನೆಯಲ್ಲಿ ನವರಾತ್ರಿಯನ್ನು ಆಚರಿಸಬಹುದು. ದಸರಾಗೆ ಎಷ್ಟು ಮಹತ್ವವನ್ನು ನೀಡಲಾಗುತ್ತೋ ಅದರಲ್ಲಿ ಒಂದು ಪ್ರಮುಖ ಭಾಗವಾಗಿ ಗೊಂಬೆ ಕೂರಿಸುವಂತಹ ಪದ್ಧತಿಯು ಅಷ್ಟೇ ಮಹತ್ವವನ್ನು ಪಡೆದುಕೊಂಡಿದೆ. ಸ್ನೇಹಿತರೆ, ನೀವು ಕೂಡ ಮನೆಯಲ್ಲಿ ಗೊಂಬೆಯನ್ನು ಕೂರಿಸೋದಾದರೆ ಯಾವ ರೀತಿ ಗೊಂಬೆಯನ್ನು ಕೂರಿಸ್ತೀರಾ, ಎಷ್ಟು ದಿನ ಪೂಜೆಯನ್ನು ಮಾಡ್ತೀರಾ, ಕಮೆಂಟ್ ಮಾಡಿ ಹೇಳಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಪಕ್ಕದಲ್ಲಿರುವಂತಹ ಬೆಲ್ ಬಟನನ್ನು ಒತ್ತಿ ಹೊಸ ವಿಡಿಯೋ ನೋಟಿಫಿಕೇಷನ್ಗಳಿಗಾಗಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.